ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಸೂಜಿಕರದಲ್ಲಿ ಪಿಡಿದು ಸಮರವನ ಜಯಿಸುವೆನು ಎಂಬ ನರನಂತೆ ಈ ಜಗತ್ತಿನಳುಳ್ಳ ಅಜ್ಞಾನಿಗಳು ನಿತ್ಯದಲ್ಲಿ ಶ್ರೀ ಜಗತ್ಪತಿ ಚರಣಯುಗಳಗಳ ಸರೋಜ ಭಕ್ತಿ ಜ್ಞಾನಪೂರ್ವಕ ಪೂಜಿಸದೆ ಧರ್ಮಾರ್ಥ ಕಾಮವ ಬಯಸಿ ಬಳಲುವರು. ಸ್ವಸ್ತ್ಯಸ್ತು. ಪಿತೃಗಣ ಸಂಧಿಯ 15 ಪದ್ಯಗಳನ್ನು ನಿನ್ನೆಯವರೆಗೆ ನಾವು ಚಿಂತನೆ ಮಾಡಿದ್ದಾಗಿತ್ತು. 16ನೆಯ ಪದ್ಯ. ಸಂಸಾರದಲ್ಲಿ ನಾವೆಲ್ಲ ಬಳಲ್ತಾ ಇದ್ದೇವೆ. ತಾಪತ್ರಯಗಳು ಒಬ್ಬೊಬ್ಬರದು ಒಂದೊಂದು ಸರ. ಒಬ್ಬನಿಗೆ ಇದ್ದ ತಾಪತ್ರಯ ಮತ್ತೊಬ್ಬನಿಗಿರಲಿಕ್ಕಿಲ್ಲ. ಹಾಗಾಗಿ ಅವನು ಸುಖವಾಗಿದ್ದಾನೆ ಅಂತ ಇವನು ತಿಳಿತಾನೆ, ಇವನು ಸುಖವಾಗಿದ್ದಾನೆ ಅವನು ತಿಳಿಯುತ್ತಾನೆ, ಅವರಿಬ್ಬರು ಸುಖವಾಗಿದ್ದಾರೆ ಅಂತ ಮತ್ತೊಬ್ಬ ತಿಳಿತಾನೆ. ಆಲೋಚನೆ ಮಾಡಿದರೆ ಯಾರೂ ಸುಖವಾಗಿಲ್ಲ. ಅವರವರ ತಾಪ ಅವರವರಿಗೆ. ಇಷ್ಟು ವೈವಿಧ್ಯಮಯವಾಗಿರತಕ್ಕಂತಹ ತಾಪಗಳಲ್ಲಿ ಸಂಸಾರದಲ್ಲಿ ಮನುಷ್ಯ ಬಳಲ್ತಾ ಇದ್ದಾನೆ. ಈ ಬಳಲಿಕೆ ಮುಖ್ಯ ಕಾರಣ ಏನು? ಸಂಸಾರದ ತಾಪಗಳಿಗೆ, ನಾನಾ ವಿಧವಾದ ದುಃಖಗಳಿಗೆ ಮುಖ್ಯ ಕಾರಣ ಯಾವುದು ಅಂದರೆ ಬಯಸಿ ಬಳಲುವರು ಅಂತ ಜಗನ್ನಾಥದಾಸರು. ಬಯಕೆ ಮುಖ್ಯವಾಗಿ ನಮಗೆ ದುಃಖಕ್ಕೆ ಕಾರಣ ನಮ್ಮ ಬಯಕೆಗಳು. ಏನದು ಬಯಕೆಗಳು? ಏನೆಲ್ಲ ಬಯಸ್ತದೆ ಮನಸ್ಸು, ಯಾವುದ್ಯಾವುದನ್ನೋ ಬಯಸ್ತದೆ. ಈ ಬಯಕೆಗಳಿಂದ ಅದು ಈಡೇರದೆ ಹೋದಾಗ ದುಃಖ. ಈ ಬಯಕೆಗಳು ಬರಲಿಕ್ಕೆ ಕಾರಣ ಅಜ್ಞಾನ.
ಸರಿಯಾದ ತಿಳುವಳಿಕೆ ಇಲ್ಲ. ಯಾವ ಪದಾರ್ಥವನ್ನು ಯಾವ ರೀತಿಯಾಗಿ ತಿಳಿಯಬೇಕೋ ಆ ರೀತಿಯಾಗಿ ತಿಳಿಯದೇ ಇರುವ ಆ ತಿಳುವಳಿಕೆ ಇಲ್ಲದ ಆ ಅಜ್ಞಾನ, ಇದು ಬಯಕೆಗಳಿಗೆ ಕಾರಣ. ಈ ಅಜ್ಞಾನದಿಂದ ಬಯಸುವುದು, ಬಯಸಿದ್ದನ್ನು ಪಡೆಯುವುದಕ್ಕಾಗಿ ಮಾಡತಕ್ಕಂತಹ ಕೃತಿ, ಇದು ಸಂಸಾರದಲ್ಲಿ ದುಃಖಕ್ಕೆ ಕಾರಣವಾಗಿರತಕ್ಕಂಥದ್ದು. ತಾನು ಪಡೆಯಬೇಕು ಅಂತ ಬಯಸ್ತಾನೆ, ಬಯಸಿದ್ದು ಪಡೆಯಲಿಕ್ಕೆ ನಾನಾ ವಿಧವಾದ ಪ್ರಯತ್ನ ಮಾಡ್ತಾನೆ, ಅದು ಸಿಗದೆ ಹೋದಾಗ ದುಃಖ ಪಡ್ತಾನೆ. ಆ ಬಯಸಲಿಕ್ಕೆ ಕಾರಣ ಅಜ್ಞಾನ. ಅಜ್ಞಾನದಿಂದ ಬಯಕೆ, ಬಯಕೆಯಿಂದ ಕೃತಿ, ಆ ಕೃತಿ ಈಡೇರದೆ ಹೋದಾಗ ದುಃಖ. ಹೀಗೆ ಸಂಸಾರದಲ್ಲಿ ದುಃಖಗಳನ್ನು ಜೀವರು ಅಜ್ಞಾನದಿಂದ ತಾವು ಪಡೆಯುತ್ತಾ ಇದ್ದಾರೆ. ಬಯಸೋದು ಸಾಮಾನ್ಯವಾಗಿ ಏನನ್ನ ಅಂದರೆ ಧರ್ಮಾರ್ಥ ಕಾಮವ ಬಯಸಿ ಅಂತ. ಅರ್ಥ, ಮುಖ್ಯವಾಗಿ ಅರ್ಥಕಾಮಗಳೇ ಬಯಸಬಾರದ ಬಯಕೆಗಳು. ಮುಖ್ಯವಾಗಿ ಅರ್ಥ, ದುಡ್ಡು ಎಲ್ಲರಿಗೂ ಮುಖ್ಯವಾಗಿ ಆಕರ್ಷಣೆ, ದುಡ್ಡಿನ ಆಕರ್ಷಣೆ. ಅದನ್ನು ಯಥೇಚ್ಛವಾಗಿ ಪಡೆಯಬೇಕು, ದುಡ್ಡಿನಿಂದ ನಾವು ಸುಖ ಪಡ್ತೇವೆ ಅನ್ನುವ ಭ್ರಮೆ, ಈ ಅಜ್ಞಾನ ಅದಕ್ಕೆ ಮುಖ್ಯ ಕಾರಣವಾಗಿರತಕ್ಕಂಥದ್ದು. ಇಂತಹ ಬಯಕೆಯನ್ನು ಪೂರೈಸಿಕೊಳ್ಳದೆ ದುಃಖ ಪಡತಕ್ಕಂಥವ್ರು ಇದನ್ನು ಕಳ್ಕೊಳ್ಳೋದು ಹೇಗೆ ಅಂದರೆ, ಈ ಬಯಕೆಗಳಿಗೆ ಮೂಲ ಕಾರಣವಾದ ಅಜ್ಞಾನ ಕಳ್ಕೋಬೇಕು. ಆ ಅಜ್ಞಾನ ಕಳೆಯಬೇಕಾದರೆ ನಮಗೆ ಭಗವಂತನ ಯಥಾರ್ಥ ಜ್ಞಾನ ಬೇಕು. ಭಗವಂತನನ್ನು ಚೆನ್ನಾಗಿ ತಿಳಿದಾಗ ನಮಗೆ ಅಜ್ಞಾನ ಹೋಗ್ತದೆ. ಭಗವಂತನ ಜ್ಞಾನದಿಂದ ಈ ಲೌಕಿಕವಾಗಿ ಬಯಕೆಗಳಿಗೆ ಕಾರಣವಾಗಿರತಕ್ಕಂತಹ, ಸಂಸಾರಕ್ಕೆ ಕಾರಣವಾಗಿರತಕ್ಕಂತಹ ಅಜ್ಞಾನ ನಾಶವಾಗತಕ್ಕಂತಹದ್ದಾಗ್ತದೆ. ಆದ್ದರಿಂದ ಭಕ್ತಿಜ್ಞಾನಪೂರ್ವಕ ಬಯಸದೆ, ಬಯಸಬೇಕಾಗಿರತಕ್ಕಂಥದ್ದನ್ನು ಬಯಸದೆ ಯಾವುದ್ಯಾವುದನ್ನೋ ಬಯಸಿ ತಾನು ದುಃಖ ಪಡುತ್ತಾ ಇದ್ದಾನೆ. ಕಾರಣ, ಭಗವದ್ವಿಷಯಕವಾದ ಜ್ಞಾನವನ್ನು ನಾವು ಪಡೆದು ಆ ಜ್ಞಾನಪೂರ್ವಕವಾದ ಭಕ್ತಿಯನ್ನು ಭಗವಂತನಲ್ಲಿ ಮಾಡಿ, ಆ ಜ್ಞಾನಪೂರ್ವಕವಾದ ಭಕ್ತಿ ಮಾಡಿದಾಗ ಭಗವಂತನ ಪ್ರಸಾದ, ಅದು ನಮಗೆ ಸುಖಕ್ಕೆ ಕಾರಣವಾಗಿರತಕ್ಕಂಥದ್ದು, ದುಃಖ ಪರಿಹಾರಕ್ಕೆ ಕಾರಣವಾಗಿರತಕ್ಕಂಥದ್ದು.
ಆದ್ದರಿಂದ ಭಗವಂತನ ವಿಶೇಷವಾದ ಜ್ಞಾನವನ್ನು ನಾವು ಪಡಿಬೇಕು. ಅದಕ್ಕಾಗಿ ಸತ್ಶಾಸ್ತ್ರಗಳ ಅಧ್ಯಯನ, ಸತ್ಶಾಸ್ತ್ರಗಳ ಶ್ರವಣ ಯಾಕೆ ಅಂದರೆ ಇದಕ್ಕಾಗಿ. ಭಗವಂತನ ಯಥಾರ್ಥ ಜ್ಞಾನ, ಆ ಜ್ಞಾನದಿಂದ ಭಗವಂತನಲ್ಲಿ ಭಕ್ತಿ, ಭಕ್ತಿಯಿಂದ ಭಗವಂತನ ಆರಾಧನೆಯ ಕೃತಿ, ಇದು ನಮಗೆ ಸುಖಕ್ಕೆ ಕಾರಣ. ಆದರೆ ನಾವು ಹೇಗೆ ಮಾಡ್ತಾ ಇದ್ದೀವಿ? ಅಜ್ಞಾನ, ಅಜ್ಞಾನದಿಂದ ಬಯಸೋದು, ಬಯಸಿ ಬಯಸಿದ್ದನ್ನು ಪಡೆಯಲಿಕ್ಕೆ ಬೇಕಾದ ಕೃತಿ, ಇದು ನಮಗೆ ದುಃಖಕ್ಕೆ ಕಾರಣ. ಅಜ್ಞಾನ ಮೂಲಕವಾಗಿ ದುಃಖ ಕಾರಣ. ಭಗವಂತನ ಯಥಾರ್ಥ ಜ್ಞಾನವನ್ನು ಸತ್ಶಾಸ್ತ್ರಗಳ ಮೂಲಕ ನಾವು ಪಡೆದು ಭಗವಂತನನ್ನು ಬಯಸಿ ಭಕ್ತಿಯಿಂದ ಅವನನ್ನು ಆರಾಧನೆ ಮಾಡಬಹುದು. ಜ್ಞಾನ, ಭಕ್ತಿ, ಅದರಿಂದ ಮಾಡತಕ್ಕಂತಹ ಕೃತಿ ಆರಾಧನೆ, ಇದು ನಮಗೆ ಸುಖಕ್ಕೆ ಕಾರಣವಾಗಿರತಕ್ಕಂಥದ್ದು. ಈ ಜ್ಞಾನ ಇಲ್ಲದೆ, ಭಕ್ತಿ ಇಲ್ಲದೆ, ಭಗವದ್ ಆರಾಧನೆ ಇಲ್ಲದೆ ಸುಖವನ್ನು ನಾವು ಅಜ್ಞಾನದಿಂದ ಬಯಸಿ ದುಃಖವನ್ನು ಪಡೀತಾ, ಸುಖದಿಂದ ವಂಚಿತರಾಗುತ್ತಾ ಇದ್ದೇವೆ. ನಾವು ಮಾಡುವ ಪ್ರಯತ್ನ ಹೇಗೆ? ಈ ಅಜ್ಞಾನದಿಂದ ಸುಖ ಪಡೆಯಬೇಕು ಅಂತ ಹೊರಟದ್ದು ಇದು ಪ್ರಯತ್ನ ಹೇಗಿದೆ ಅನ್ನೋದಕ್ಕೆ ಮೇಲಿನ ಸಾಲುಗಳಲ್ಲಿ ದೃಷ್ಟಾಂತವನ್ನು ಕೊಡ್ತಾರೆ. ಸೂಜಿ ಕರದಲ್ಲಿ ಪಿಡಿದು ಸಮರವನ ಜಯಿಸುವೆನು ಎಂಬ ನರಂತೆ ಈ ಜಗತ್ತಿನಳುಳ್ಳ ಅಜ್ಞಾನಿಗಳು ನಿತ್ಯದಲ್ಲಿ ತ್ರಿಜಗತ್ಪತಿಯ ಚರಣಯುಗಳ ಸರೋಜ ಭಕ್ತಿ ಜ್ಞಾನಪೂರ್ವಕ ಪಯಸದೆ. ನಮ್ಮ ಅಪೇಕ್ಷೆಯೇನು? ದೊಡ್ಡ ದೊಡ್ಡ ಅಪೇಕ್ಷೆಗಳು, ಬಯಕೆಗಳು, ಅದನ್ನು ಪಡಿಬೇಕು, ಅದನ್ನು ಪಡೆಯಬೇಕು ಅಂತ. ಆದರೆ ಪ್ರಯತ್ನ ಹೇಗುಂಟು? ಸಣ್ಣ ಪ್ರಯತ್ನ, ನಿಜವಾದ ಜ್ಞಾನಪೂರ್ವಕವಾದ ಪ್ರಯತ್ನ ಇಲ್ಲ, ಅಜ್ಞಾನಪೂರ್ವಕವಾದ ಪ್ರಯತ್ನ. ಅಜ್ಞಾನದಿಂದ ಅಜ್ಞಾನ ಹೋಗುವುದು ಹೇಗೆ? ಅಜ್ಞಾನ ಹೋಗಬೇಕಾದ್ರೆ ಸಮರ್ಥವಾದ ಜ್ಞಾನಾಸಿನ ಅಂತಾರೆ ಶಾಸ್ತ್ರಕಾರರು. ಜ್ಞಾನ ಎಂಬ ಖಡ್ಗ ಹಿಡಿದು ಅಜ್ಞಾನವನ್ನು ಕತ್ತರಿಸಿ ನಾವು ಮುಂದೆ ಹೋಗಬೇಕಾಗಿದೆ. ಆದರೆ ಆ ಜ್ಞಾನದ ಖಡ್ಗ ಇಲ್ಲೇ ಇಲ್ಲ, ಅಜ್ಞಾನದ ಸೂಜಿ ಹಿಡ್ಕೊಂಡಿದ್ದೇವೆ ನಾವು. ಸೂಜಿ ಕರದಲ್ಲಿ ಪಿಡಿದು ಅಂತಾರೆ. ಅದಕ್ಕೋಸ್ಕರವಾಗಿ ಒಂದು ದೊಡ್ಡ ಯುದ್ಧ, ಆ ಯುದ್ಧದಲ್ಲಿ ನಾನು ಗೆಲ್ತೇನೆ, ಗೆಲ್ಲಬೇಕು ಅಂತ ಬಯಕೆ ನಿಜ. ಆದರೆ ಯುದ್ಧಕ್ಕೆ ಆ ಶತ್ರುಗಳನ್ನ ಸಂಹಾರ ಮಾಡಲಿಕ್ಕೆ ಹರಿತವಾಗಿರತಕ್ಕಂತಹ ಖಡ್ಗ ಹಿಡಿದುಕೊಂಡು ಹೋಗಿ ಘೋರವಾಗಿ ಪ್ರಯತ್ನ ಮಾಡಿ ಯುದ್ಧ ಮಾಡಿ ಶತ್ರುಗಳನ್ನು ಸೆರೆಬಡಿದು ನಾವು ಜಯಿಸಬೇಕಾಗ್ತದೆ. ಆ ಯುದ್ಧಕ್ಕೆ ಹೋಗುವಾಗ ಹರಿತವಾದ ಖಡ್ಗವನ್ನು ಹಿಡಿದುಕೊಂಡು ಹೋಗದೆ ಶತ್ರುಗಳ ನಾಶಕ್ಕೋಸ್ಕರವಾಗಿ ಒಂದು ಸೂಜಿ ಹಿಡ್ಕೊಂಡು ಹೋದ.
ಸೂಜಿ ಹಿಡ್ಕೊಂಡು ಹೋಗಿ ಈ ಸೂಜಿಯಿಂದ ನಾನೆಲ್ಲ ಶತ್ರುಗಳನ್ನು ಸೆದೆಬೆಳೆದು ನಾನು ಜಯಿಸ್ತೇನೆ ಅಂತ ಹೊರಟ್ರೆ ಮೂರ್ಖ ಆಗಲ್ವಾ? ಸೂಜಿಯಿಂದ ಶತ್ರುಗಳನ್ನು ಸೆದೆಬೆಡಲಿಕ್ಕೆ ಹೇಗಾಗ? ಅದಾಗಲ್ಲ, ಮೂರ್ಖ ಅಂತಾರೆ. ಹಾಗೆ ನಮ್ಮ ಪ್ರವೃತ್ತಿ ಅಂತಾರೆ. ಸೂಜಿ ಕರದಲ್ಲಿ ಪಿಡಿದು ಸಮರದಿ ನಾ ಜಯಿಸುವೆನು ಎಂಬ ನರನಂತೆ. ಒಬ್ಬ ಮನುಷ್ಯ ಸೂಜಿ ಹಿಡಿದು ಯುದ್ಧಕ್ಕೆ ಹೋಗಿ ನಾ ಶತ್ರುಗಳನ್ನು ಸೆದೆಬೆಳೆದು ಜಯಶಾಲಿಯಾಗಿ ಬರ್ತೇನೆ ಅಂತ ಹೊರಟ್ರೆ ಅವನನ್ನು ಮೂರ್ಖ ಅಂತ ಹೇಗಂತಾರೋ, ಹಾಗೆ ಸಂಸಾರದಲ್ಲಿ ನಾವು ದುಃಖವನ್ನು ಕಳೆದುಕೊಳ್ಳಬೇಕು ಅನ್ನುವ ಪ್ರಯತ್ನ ನಿಜ, ಆದರೆ ಆ ದುಃಖ ಕತ್ತರಿಸಲಿಕ್ಕೆ ಬೇಕಾದ ಜ್ಞಾನದ ಖಡ್ಗ ಹಿಡಿದಿಲ್ಲ. ಯಾವುದ್ಯಾವುದೋ ಧರ್ಮಾರ್ಥಗಳ ಬಯಸಿ ಸೂಜಿಯಂತೆ ಯಾವ್ಯಾವುದನ್ನು ಬಯಸ ಯಾವ್ಯಾವುದೋ ಕ್ಷುದ್ರವಾದ ಪ್ರಯತ್ನಗಳನ್ನು ನಾವು ಮಾಡ್ತಾ ನಾವು ಹೊರಟಿದ್ದೀವಿ. ಆ ಸೂಜಿ ಹಿಡಿದು ಯುದ್ಧಕ್ಕೆ ಹೋದವರ ಹಾಗೆ ನಾವಿದ್ದೇವೆ. ಕಾರಣ, ನಮಗೆ ನಿಜವಾದ ದುಃಖ ಪರಿಹಾರ ಮಾಡತಕ್ಕಂತಹ ಸಾಧನೆ ಯಾವುದು ಅಂದರೆ ಜ್ಞಾನ ಅನ್ನತಕ್ಕಂತಹ ಖಡ್ಗ, ಭಗವದ್ವಿಷಯಕವಾಗಿರತಕ್ಕಂತಹ ಯಥಾರ್ಥ ಜ್ಞಾನ. ಅದಕ್ಕಾಗಿ ಸತ್ಶಾಸ್ತ್ರಗಳ ಶ್ರವಣ, ಜ್ಞಾನಿಗಳ ಮುಖದಿಂದ ಸತ್ಶಾಸ್ತ್ರಗಳನ್ನು ಶ್ರವಣ ಮಾಡಿ ಭಗವದ್ವಿಷಯಕವಾದ ಯಥಾರ್ಥ ಜ್ಞಾನವನ್ನು ನಾವು ಪಡೆದು ಆ ಜ್ಞಾನಪೂರ್ವಕವಾಗಿ ಭಗವಂತನಲ್ಲಿ ಭಕ್ತಿ ಮಾಡಿ ಭಕ್ತಿಯಿಂದ ಅವನನ್ನು ಆರಾಧನೆ ಮಾಡುವುದು. ಬರೀ ಜ್ಞಾನ ಬಂದರೂ ಸಾಲದು ಅಂತಾರೆ. ಭಕ್ತಿ ಜ್ಞಾನಪೂರ್ವಕ ಪೂಜಿಸದೆ ಭಗವಂತನ ವಿಷಯಕವಾದ ಜ್ಞಾನ ಸಂಪಾದನೆ ಮಾಡಬೇಕು. ಸತ್ಶಾಸ್ತ್ರಗಳ ಅಧ್ಯಯನ ಜ್ಞಾನಿಗಳ ಮುಖಾಂತರ, ಶಾಸ್ತ್ರಗಳ ರಹಸ್ಯವನ್ನು ಚೆನ್ನಾಗಿ ತಿಳಿದಿರತಕ್ಕಂತಹ ಜ್ಞಾನಿಗಳ ಸಹವಾಸ ಮಾಡಿ ಆ ಜ್ಞಾನಿಗಳ ಮುಖದಿಂದ ಸತ್ಶಾಸ್ತ್ರಗಳಲ್ಲಿ ತಿಳಿಸಲ್ಪಟ್ಟಿರತಕ್ಕಂತಹ ಯಥಾರ್ಥ ಜ್ಞಾನವನ್ನು ನಾವು ಕೇಳಿ ತಿಳಿದು ಜ್ಞಾನ ಬಂತು, ಆಯಿತೋ ಇಲ್ಲ. ಜ್ಞಾನ ಬಂದ ನಂತರದಲ್ಲಿ ಆ ಜ್ಞಾನಪೂರ್ವಕವಾದ ಭಕ್ತಿಯನ್ನು ಭಗವಂತನಲ್ಲಿ ಮಾಡಬೇಕು. ಜ್ಞಾನ ಇಲ್ಲದೆ ಭಕ್ತಿಯೂ ಕೂಡ ನಮ್ಮ ಇಷ್ಟಾರ್ಥ ಕೊಡಲಿಕ್ಕೆ ಸಮರ್ಥ ಆಗಲ್ಲ, ಮೂಢಭಕ್ತಿ ಆಗ್ತದೆ. ಹಾಗಾಗಿ ಮೊದಲು ಭಗವದ್ವಿಷಯಕವಾದ ಜ್ಞಾನ ಪಡೆಯಬೇಕು. ಜ್ಞಾನ ಪಡೆದು ಆ ಜ್ಞಾನಪೂರ್ವಕವಾದ ಭಕ್ತಿಯನ್ನು ಭಗವಂತನಲ್ಲಿ ಮಾಡಬೇಕು. ಭಕ್ತಿ ಮಾಡೋದು ಅಂದರೆ ಭಗವದ್ ಆರಾಧನೆ ಮಾಡೋದು, ಭಕ್ತಿಯಿಂದ ಅವನನ್ನು ಪೂಜಿಸಬೇಕು. ನಾವೆಲ್ಲ ಹಿಂದೆ ಭಗವಂತನ ಪೂಜೆಯ ಬಗ್ಗೆ ತಿಳಿದಿದ್ದೇವೆ. ಭಗವಂತನಿಗೆ ಸಮರ್ಪಣೆ ಹಾಗೆ, ಅವನ ಪೂಜೆ ಅಂದರೆ ಯಾವುದು ಅನ್ನುವುದನ್ನೆಲ್ಲ ಈ ಹಿಂದೆ ನಾವು ಹೇಳಿದ್ದೇವೆ. ಹಾಗೆ ಜ್ಞಾನಪೂರ್ವಕವಾಗಿ ಭಗವಂತನ ಆರಾಧನೆ, ಎಲ್ಲ ಸರ್ವತಂತ್ರ ಸ್ವತಂತ್ರನಾದವನು ಭಗವಂತ, ಅವನ ಇಚ್ಛೆಯಲ್ಲಿ ನಡೆದದ್ದು. ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂತತಃ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ. ನಾವು ಹಿಂದೆ ನೋಡಿದ್ವಿ, ನಿನ್ನೆ ಮೊನ್ನೆ ಎಲ್ಲ ಈ ವಿಚಾರವನ್ನು ನೋಡಿದ್ದೇವೆ. ಬೆಳಗಿನಿಂದ ಸಂಜೆಯವರೆಗೆ ಮಾಡತಕ್ಕಂತಹ ಎಲ್ಲ ಸಕಲೇಂದ್ರಿಯ ವ್ಯಾಪಾರಗಳು ಕೂಡ ಕಾಯಿಕವಾದ, ವಾಚನಿಕವಾದ, ಮಾನಸಿಕವಾದ ಎಲ್ಲ ವ್ಯಾಪಾರಗಳು ಭಗವಂತನ ಪೂಜೆ ಅಂತಾರೆ ಶಾಸ್ತ್ರಕಾರರು. ನಮಗೆ ಪೂಜೆ ಅಂದರೆ ಹಾಗಲ್ಲ. ಪೂಜೆ ಅಂದರೆ ಅದೊಂದು ಜೀವನದ ಅಂಗ. ಬೆಳಗ್ಗೆ ಏಳಬೇಕು, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಸರಿ. ಆದರೆ ಪೂಜೆ ಅಂದರೆ ಅಷ್ಟೇ ಅಲ್ಲ, ಅದು ಸಾಮಾನ್ಯವಾದ ಪೂಜೆ ಆಯಿತು. ಆದರೆ ನಿಜವಾದ ಭಗವಂತನ ಪೂಜೆ, ಜ್ಞಾನಪೂರ್ವಕವಾಗಿ ಭಕ್ತಿಯಿಂದ ಮಾಡುವ ಭಗವಂತನ ಪೂಜೆ ಅಂದರೆ ಬೆಳಗಿನಿಂದ ಸಂಜೆಯವರೆಗೆ ಮಾಡುವ ಕಾಯಿಕ, ವಾಚನಿಕ, ಮಾನಸಿಕ ಸಮಸ್ತ ವ್ಯಾಪಾರಗಳು ಭಗವಂತನಿಗೆ ಪೂಜೆ ಅಂತ ಸಮರ್ಪಣೆ ಮಾಡತಕ್ಕಂತಹ ಪೂಜೆ. ಹೀಗೆ ಪೂಜಿಸದೆ ಅಂತಾರವರು, ಭಕ್ತಿ ಜ್ಞಾನಪೂರ್ವಕ ಪೂಜಿಸದೆ. ಹೀಗೆ ಭಗವಂತನ ಸರ್ವಕರ್ತೃತ್ವ, ಸಕಲ ನಿಯಾಮಕತ್ವ, ಜಗಜ್ಜನ್ಮಾದಿ ಕರ್ತೃತ್ವ, ಸರ್ವಸಮರ್ಥತ್ವ ಇವೇ ಮೊದಲಾದ ಭಗವಂತನ ವಿಷಯಕವಾದ ಜ್ಞಾನ ನಮಗಿಲ್ಲ. ನಾವೇ ಸಮರ್ಥರು, ನಾವಿದನ್ನು ಜಯಿಸಬಲ್ಲೆವು, ನಾನಿದನ್ನು ಮಾಡಬಲ್ಲೆ, ನಾನು ಮಾಡಿದೆ, ನಾನು ಪಡೆದೆ, ನಾನು ಕೊಟ್ಟೆ, ಈ ನಾನು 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 ಪೂರ್ವಕವಾದ ಈ ಅಜ್ಞಾನ ಇದೇ ಮುಖ್ಯವಾಗಿ ನಮಗೆ ದುಃಖಕ್ಕೆ ಕಾರಣ. ಅಹಂಕಾರ, ನಾನು ಅನ್ನತಕ್ಕಂತಹ ಅಹಂಕಾರ, ನನ್ನದು ಅನ್ನತಕ್ಕಂತಹ ಮಮಕಾರ, ಈ ನಾನು ನನ್ನದುಗಳು ಇದೇ ಮುಖ್ಯವಾಗಿರತಕ್ಕಂತಹ ಅಜ್ಞಾನ ನಮಗೆ. ನಾನು ಅನ್ನುವಲ್ಲಿ ನೀನು ಅಂತ ಅನ್ನಿಸ್ಬೇಕು, ನನ್ನದು ಅನ್ನುವಲ್ಲಿ ನಿನ್ನದು ಅನ್ನುವ ಭಾವನೆ ಬರಬೇಕು, ಅದು ಬರಲ್ಲ. ಈ ನಾನು ನನ್ನದು ಅನ್ನತಕ್ಕಂತಹ ಅಹಂಕಾರ ಮಮಕಾರಗಳೇ ಮುಖ್ಯವಾಗಿರತಕ್ಕಂತಹ ಅಜ್ಞಾನ. ಇದನ್ನು ಕಳ್ಕೊಳ್ಬೇಕು. ಸಾಧನೆ ಅಂದರೆ ಇದೆ. ನಾನು ನನ್ನದು ಅನ್ನುವುದನ್ನು ಕಳ್ಕೊಳ್ಬೇಕಾದ್ರೆ ಭಗವಂತನ ಸರ್ವೋತ್ತಮತ್ವ, ಸಕಲ ನಿಯಾಮಕತ್ವ, ಇದರ ಜ್ಞಾನ ನಮಗೆ ಬೇಕಾಗ್ತದೆ. ಭಗವಂತ ಜಗದೊಡೆಯ, ಇಡೀ ಜಗತ್ತು ಅದಕ್ಕೆ ಸ್ವಾಮಿ ಭಗವಂತನಾಗಿದ್ದಾನೆ. ಸಕಲ ಚೇತನರು ಅಸ್ವತಂತ್ರರು, ಅವನೊಬ್ಬನೇ ಸರ್ವಸ್ವಾಮಿಯಾಗಿರತಕ್ಕಂಥವನಾಗಿದ್ದಾನೆ. ಅವನು ಈಶಾ, ನಾನು ದಾಸ. ಅವನಿಂದ ನಾನು ನಿಯಂತ್ರಿತನಾಗಿ ಅವನು ಏನು ಮಾಡಿಸ್ತಾನೋ ಅದನ್ನು ಮಾಡಬಲ್ಲೆ. ಯಾವುದನ್ನು ಸ್ವತಂತ್ರವಾಗಿ ಮಾಡುವ ಪ್ರವೃತ್ತಿ ನನ್ನಲ್ಲಿಲ್ಲ ಅನ್ನತಕ್ಕಂತಹ ಈ ಜೀವನ ಅಸ್ವಾತಂತ್ರ್ಯ ಜ್ಞಾನ, ಭಗವಂತನ ಸರ್ವಸ್ವಾತಂತ್ರ್ಯ ಜ್ಞಾನ. ಈ ಸರ್ವಸ್ವಾತಂತ್ರ್ಯ ಜ್ಞಾನಪೂರ್ವಕವಾಗಿ ಅಸ್ವತಂತ್ರನಾದ ನನ್ನಲ್ಲಿ ಅವನು ನಿಂತು ಈ ವ್ಯಾಪಾರಗಳನ್ನು ಮಾಡಿಸ್ತಾ ಇದ್ದಾನೆ. ಅದೆಲ್ಲವೂ ಅವನ ಪೂಜೆ ಆಗಲಿ ಅಂತ ಹೇಳ್ತಾ ಧರ್ಮಾರ್ಥಗಳನ್ನು ಬಯಸದೆ ಅವನ ಪ್ರೀತಿ ನನಗಾದರೆ ಸಾಕು, ಇದನ್ನು ಬಯಸಬೇಕು. ಜ್ಞಾನ ಭಕ್ತಿಗಳನ್ನು ಮಾಡ್ತಾ ಬಯಸಬೇಕಾದದ್ದು ಅವನ ಪ್ರೀತಿಯನ್ನು. ಅವನ ವಿಷಯಕವಾದ ಜ್ಞಾನ ಇನ್ನೂ ನನಗೆ ಹೆಚ್ಚಾಗಲಿ ಅನ್ನತಕ್ಕಂತಹ ಜ್ಞಾನವನ್ನು ಬಯಸಬೇಕು, ಅವನ ಪ್ರೀತಿಯನ್ನು ಬಯಸಬೇಕು. ಆಗ ಅವನು ಪ್ರೀತನಾದರೆ ಕಿಮಲಭ್ಯಂ ಹರವು ತುಷ್ಟೇ ಪ್ರಸನ್ನೆ ಶ್ರೀನಿಕೇತನೆ ಅಂತ, ಭಗವಂತ ಪ್ರೀತನಾದರೆ ಏನು ಸಿಗಲಿಕ್ಕಿಲ್ಲ ಅಂತಾರೆ ಭಾಗವತಕಾರರು. ಕಾರಣ, ನಿಜವಾಗಿ ನಮ್ಮ ಎಲ್ಲ ಅನಿಷ್ಟಗಳು ನಾವು ಕಳೆದುಕೊಂಡು ಪಡೆಯಬೇಕಾದ ಸುಖವನ್ನು ನಾವು ಪಡೆಯಲಿಕ್ಕೆ ಮುಖ್ಯ ಕಾರಣ ಯಾವುದಾಯಿತು? ಭಗವಂತನ ಯಥಾರ್ಥ ಜ್ಞಾನ, ಜ್ಞಾನಪೂರ್ವಕವಾದ ಭಕ್ತಿ, ಭಕ್ತಿಪೂರ್ವಕವಾದ ಪೂಜಾ.
ಇದರಿಂದ ಭಗವಂತ ತಾನು ಪ್ರೀತನಾಗತಕ್ಕಂಥವನಾಗ್ತಾನೆ. ಹೀಗೆ ಯಾವುದನ್ನು ಪೂಜಿಸಬೇಕು? ತ್ರಿಜಗತ್ಪತಿ ಚರಣ ಯುಗಳಗಳ, ಮೂರು ಲೋಕದ ಒಡೆಯ ತ್ರಿಜಗತ್ಪತಿ ಅವನು. ಅದರಿಂದ ಈಶಾವಾಸ್ಯಮಿದಂ ಸರ್ವಂ, ತ್ರಿಜಗತ್ಪತಿ ಅಂದರೆ 14 ಲೋಕಗಳ ಇಡೀ ಬ್ರಹ್ಮಾಂಡದ ಸ್ವಾಮಿ ಅವನಾಗಿದ್ದಾನೆ. ಜಗತ್ಪತಿ ಅವನು, ಅವನ ಅಧೀನವಾಗಿ ಎಲ್ಲ ಇರತಕ್ಕಂಥದ್ದು. ನಾವೇನು ತಿಳ್ಕೊತೇವೆ, ಇದು ನಂದು, ಇದು ನಂದು, ಇದಕ್ಕೆ ನಾನು ಒಡೆಯ, ಇದು ನನ್ನದು ಅನ್ನತಕ್ಕಂತಹ ಭ್ರಮೆ, ಈ ಅಜ್ಞಾನ ನಮಗಿರ್ತದೆ. ಇದು ಯಾವುದು ನನ್ನದಲ್ಲ, ಇದು ಯಾವುದು ನನ್ನ ಒಡೆತನಕ್ಕೆ ಒಳಪಟ್ಟದ್ದಲ್ಲ, ಇದೆಲ್ಲವೂ ಅವನ ಒಡೆತನಕ್ಕೆ ಒಳಪಟ್ಟದ್ದು ಅಂತ ತಿಳಿಯಬೇಕು. ಹಾಗೇನೆ ನಾನು ಇದೆಲ್ಲ ಅನ್ನೋದ್ರ ಜೊತೆಗೆ ನಾನು ಕೂಡ ಅವನ ಒಡೆತನಕ್ಕೆ ಒಳಪಟ್ಟವ, ಸರ್ವಥಾ ಅವನ ಅಧೀನನಾಗಿದ್ದೀನಿ, ಅವನ ದಾಸ ನಾನು, ಅವನ ಪ್ರತಿಬಿಂಬ ನಾನು. ಬಿಂಬ ಚಲಿಸಿದರೆ ಪ್ರತಿಬಿಂಬ ಚಲಿಸಿತು. ಕಾರಣ ನನ್ನ ಎಲ್ಲ ಕ್ರಿಯೆಗಳು ಕೂಡ ಬಿಂಬಕ್ರಿಯೆ, ಮಾಡುವ ಎಲ್ಲವೂ ಅವನ ಪೂಜೆ ಅನ್ನತಕ್ಕಂತಹ ಈ ಜ್ಞಾನ ತ್ರಿಜಗತ್ಪತಿ ಚರಣಯುಗಳ ಸರೋಜ, ಹೀಗೆ ಭಗವಂತನ ಪಾದಕಮಲ ಅವರ ಸ್ವರೂಪವನ್ನು ಹೀಗೆ ಚಿಂತನೆ ಮಾಡ್ತಾ ಈ ರೀತಿಯಾಗಿ ಅವನನ್ನು ಈ ಜ್ಞಾನಪೂರ್ವಕವಾಗಿ ಅವನಲ್ಲಿ ಭಕ್ತಿ ಮಾಡ್ತಾ ಇದ್ದಾಗ ಭಗವಂತನ ಈ ಸ್ಮೃತಿ ನಮಗೆ ಅನೇಕ ಜನ್ಮಗಳ ಅಜ್ಞಾನದಿಂದ ಬಂದ ಪಾಪಗಳನ್ನು ಅದು ಕಳೆಯತಕ್ಕಂಥದ್ದಾಗ್ತದೆ. ಹೀಗೆ ನಾವು ಪ್ರಾಚೀನ ಕರ್ಮಗಳ ಬಂಧದಿಂದ ಬಿಡುಗಡೆಯನ್ನು ಪಡೆಯತಕ್ಕಂತಹ ಮಾರ್ಗ ಅಂತಾರೆ. ಭಗವಂತನ ಸ್ಮೃತಿ ನಮ್ಮ ಎಲ್ಲ ಪ್ರಾಚೀನ ಕರ್ಮಗಳು, ಅಜ್ಞಾನದಿಂದ ಸಂಗ್ರಹಿಸಿದ ಎಲ್ಲ ಪ್ರಾಚೀನ ಕರ್ಮಗಳನ್ನು ಕಳೆದು ನಮ್ಮನ್ನು ಶುದ್ಧರನ್ನಾಗಿ ಮಾಡಿ ಅಜ್ಞಾನಪೂರ್ವಕವಾಗಿ ಕಟ್ಟಿಕೊಂಡಿರತಕ್ಕಂತಹ ಈ ಕರ್ಮಗಳ ಸೌಧವನ್ನು ಅದು ಕತ್ತರಿಸ್ತದೆ. ಆ ಮೂಲಕ ನಮಗೆ ಯಥಾರ್ಥ ಜ್ಞಾನ ವಿಶೇಷವಾಗಿ ಆಗಿ ಭಗವಂತನ ಪ್ರೀತಿ ನಾವು ಪಾತ್ರರಾಗಿ ಪಡೆಯಬೇಕಾದ ನೈಜ ಸುಖ, ಮೋಕ್ಷ ಸುಖವನ್ನು, ಸ್ವರೂಪ ಸುಖವನ್ನು ನಾವು ಅನುಭವಿಸಲಿಕ್ಕಾಗ್ತದೆ. ಅದು ಹೊರತು ನಾನು ಅಜ್ಞಾನ ಕಳ್ಕೊಂಡೇನು, ಇದು ನನ್ನದು ಅನ್ನುವ ಅಭಿಮಾನ, ನಾನು ಮಾಡುತ್ತೇನೆ, ನಾನು ಕಳ್ಕೊತೇನೆ ಅನ್ನತಕ್ಕಂತಹ ಅಹಂಕಾರ, ಇದರ ಪ್ರವೃತ್ತಿ ನಮ್ಮದಾಗಿರ್ತದೆ. ಎಲ್ಲಿಯವರೆಗೆ ಇದಿರ್ತದೋ ಅಲ್ಲಿಯವರೆಗೆ ನಾವು ಈ ಸಂಸಾರದ ಯುದ್ಧದಲ್ಲಿ ಗೆಲ್ಲಲಿಕ್ಕಾಗಲ್ಲ. ಗೆಲ್ಲಬೇಕಾದರೆ ಜ್ಞಾನಾಗ್ನಿ, ಜ್ಞಾನ ಅನ್ನತಕ್ಕಂತಹ ಹಸಿ ಖಡ್ಗ ನಮಗೆ ಬೇಕು. ಈ ಜ್ಞಾನಪೂರ್ವಕವಾದ ಭಗವದ್ ಆರಾಧನೆ ನಮ್ಮನ್ನು ಸಂಸಾರದ ಯುದ್ಧದಲ್ಲಿ ಜಯಿಸುವಂತೆ ಮಾಡಿ ಜಯ, ಮೋಕ್ಷ ಜಯ, ಭಗವಂತನ ಅಪಾರವಾದ ಪ್ರೀತಿಯನ್ನು ಪಡೆದು ಆ ಪ್ರೀತಿಯ ಮೂಲಕ ಮೋಕ್ಷ ಜಯವನ್ನೇ ನಾವು ಪಡೆಯತಕ್ಕಂಥದ್ದು ಆಗ್ತದೆ. ಇಲ್ಲ ಅಂದರೆ ಇಲ್ಲ. ಕಾರಣ ಭಗವಂತನನ್ನು ಭಕ್ತಿಯಿಂದ ಆರಾಧನೆ ಮಾಡಬೇಕು. ಭಕ್ತಿಯ ಹಿನ್ನೆಲೆಯಲ್ಲಿ ಭಯ ಇರಬಾರದು, ಭಕ್ತಿಯ ಹಿನ್ನೆಲೆಯಲ್ಲಿ ಜ್ಞಾನ ಇರಬೇಕು. ಭಕ್ತಿ ಭಯದಿಂದ ಬರ್ತದೆ ಅಂತ ಕೆಲವರು ಹೇಳ್ತಾರೆ. ಭಕ್ತಿಯಿಂದ ಭಯದಿಂದ ಭಕ್ತಿ ಅಲ್ಲ.
ನಮಗೆ ಭಕ್ತಿ ಹೇಗಿರಬೇಕು? ಜ್ಞಾನ ಮೂಲವಾಗಿರಬೇಕು. ಜ್ಞಾನಪೂರ್ವಕವಾದ ಭಕ್ತಿ, ಮಹಾತ್ಮ್ಯ ಜ್ಞಾನಪೂರ್ವಕವಾದ ಭಕ್ತಿ ಮಾತ್ರ ನಮ್ಮ ಎಲ್ಲ ಅನಿಷ್ಟಗಳನ್ನು ಕಳೀಲಿಕ್ಕೆ ಸಮರ್ಥವಾಗ್ತದೆ. ಆದ್ದರಿಂದ ಇಂತಹ ಜ್ಞಾನ ಭಕ್ತಿ ಅನ್ನತಕ್ಕಂತಹ ಖಡ್ಗ ಹಿಡಿದು ಈ ಸಂಸಾರದ ಸಮರವನ್ನು ನಾವು ಗೆಲ್ಲಬಹುದೇ ಹೊರತು ಅದನ್ನು ಹೊರತಾಗಿ ಉಳಿದ ಯಾವುದೇ ಪ್ರಯತ್ನ ನಾನು ಮಾಡಿ ಕಳ್ಕೋತೇನೆ ಅನ್ನತಕ್ಕಂಥದ್ದು ಅದು ಎಂದಿಗೂ ನಮಗೆ ಜಯಕ್ಕೆ ಕಾರಣ ಆಗಲ್ಲ. ಭಗವಂತನ ಯಥಾರ್ಥ ಜ್ಞಾನಪೂರ್ವಕವಾಗಿ ಆ ಜ್ಞಾನಪೂರ್ವಕವಾದ ಭಕ್ತಿಯಿಂದ ಆರಾಧನೆ ಇದೊಂದೇ ಮುಖ್ಯವಾದ ಸಾಧನೆ ಅನ್ನತಕ್ಕಂತಹ ಸಾಧನದ ರಹಸ್ಯವನ್ನು ಇಲ್ಲಿ ಜಗನ್ನಾಥದಾಸರು ನಮಗೆ ತಿಳಿಸುತ್ತಾ ಇದ್ದಾರೆ. ಮಧ್ವೇಶ ಅರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.